ಈ ಧೂಮಪಾನ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ ಅಂತಾರೆ, ಅದನ್ನ ಸರ್ಕಾರ ಏನಾದ್ರು ಸೀರಿಯಸ್ ಆಗಿ ತಗೊಂಡಿದ್ಯಾ ಇಲ್ವಾ?
ತುಂಬ ಸೀರಿಯಸ್ ಆಗಿ ತಗೊಂಡಿದೆ. ಆದರೆ ನಮ್ಮ ಯಂಗ್ಸ್ಟರ್ ಸೀರಿಯಸ್ ಆಗಿ ತಗೋಬೇಕು. ಯಾವನೋ ಒಬ್ಬ ದಮ್ ಹೊಡಿತಿದ್ನಂತೆ. ಯಾಕೋ ದಮ್ ಹೊಡಿತಿದ್ಯಾ ಅಂದರೆ, ಸರ್ ದೊಡ್ಡವ್ರು ಹೇಳಿಲ್ವ ಕೆಟ್ಟ ವಸ್ತುಗಳು ಸುಟ್ಟಾಕು ಅಂತ, ಸುಟ್ಟಾಕ್ತಿದ್ದೀನಿ ಸರ್ ಅಂದಂತೆ. ಹಿಂಗೆಲ್ಲ ಸುಟ್ಟರೆ ಯಾರೇನು ಮಾಡೋಕ್ಕಾಗುತ್ತೆ?
ಹ್ಮ್ ಹ್ಮ್
ಇನ್ನೊಂದ್ಸಲ ಕ್ಲಾಸಿಗೆ ಟೀಚರ್ ಹೋದ್ರಂತೆ. ಆ ಡಿಗ್ರಿ ಕ್ಲಾಸ್ ರೂಮಲ್ಲಿ ತುಂಬ ಜನ ಡ್ರಿಂಕ್ಸ್ ಮಾಡ್ತಿದ್ರಂತೆ. ಟೀಚರ್ ನನ್ನ ಮಕ್ಳಿಗೆ ಏನಾದರೂ ಮಾಡಿ ಪಾಠ ಕಲಿಸ್ಬೇಕು ಅಂತ ಎತ್ಕೊಂಡೋಗಿ ಒಂದೆರಡು ಗ್ಲಾಸ್ ಇಟ್ರಂತೆ.
ಹ್ಮ್
ಒಂದು ಗ್ಲಾಸಲ್ಲಿ ನೀರು ಹಾಕಿದ್ರಂತೆ, ಇನ್ನೊಂದು ಗ್ಲಾಸ್ಗೆ ಬಿಯರ್ ಹಾಕಿದ್ರಂತೆ. ನೀರೊಳಕ್ಕೊಂದು ಹುಳ ಹಾಕಿದ್ರಂತೆ, ಬಿಯರ್ ಒಳಕ್ಕೂ ಒಂದು ಹುಳ ಹಾಕಿದ್ರಂತೆ. ನೀರೊಳಕ್ಕೆ ಹಾಕಿರೋ ಹುಳ ಆರಾಮಾಗಿತ್ತಂತೆ, ಬಿಯರಲ್ಲಿ ಹಾಕಿರೋ ಹುಳ ಒದ್ದಾಡಿ ಒದ್ದಾಡಿ ಸತ್ತೋಯ್ತಂತೆ. ಆವಾಗ ಟೀಚರ್ ಒಬ್ಬ ಹುಡುಗನ ನೆಪ್ಸಿ, ಏಯ್ ಹೇಳ ಮಗನೇ, ಇದರಿಂದ ನಿನಗೇನು ಅರ್ಥ ಆಯಿತು ಅಂದರೆ, ಸರ್ ಹೊಟ್ಟೆಯಲ್ಲಿರೋ ಹುಳುಗಳು ಸತ್ತೋಗ್ಲಿ ಅಂತ ಕುಡಿತಾ ಇದ್ದೀವಿ ಸರ್, ಹೊಟ್ಟೆಯಲ್ಲಿರೋ ಹುಳುಗಳು ಸತ್ತೋಗ್ಲಿ ಅಂತ ಕುಡಿತಾ ಇದ್ದೀವಿ ಸರ್. ಹಿಂಗೆ ಅರ್ಥ ಮಾಡ್ಕೊಂಡ್ರೆ ಕಾನ್ಸೆಪ್ಟ್ಸ್ನ ನಾವು ಏನು ಮಾಡೋದು ಹೇಳಿ?
ಹ್ಮ್.